ಎಲ್ಲರಿಗೂ ನಮಸ್ಕಾರ. ಕಲಾಧರೆ ಅರ್ಪಿಸುವ ಅನುದಿನದ ಕವಿತೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಕವನ ಕುಮಾರ್ ಹೊನ್ನೇನಹಳ್ಳಿ ಸರ್ ಅವರು ಬರೆದಿರುವಂತಹ ನಡೆದಷ್ಟು ಬಯಲು ಹೃದಯ ತಾಕುವ ಕವಿತೆಗಳು ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಂಡಿದ್ದೀನಿ. ಕವನದ ಶೀರ್ಷಿಕೆ ಹೇಳಿ ಗುರುಗಳೇ. ನೋಡಿ ಗುರುಗಳೇ, ಏಕಲವ್ಯನ ಸಾಗಾಕಿ ಅರ್ಜುನನಿಗೂ ಗೊತ್ತಾಗದ ಹಾಗೆ ಅಶ್ವತ್ಥಾಮನಿಗೆ ಮಾತ್ರ ಕಲಿಸಿದ ಮಂತ್ರಗಳು ಈಗ ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ಸಿಗುತ್ತವೆ. ಬೃಹಸ್ಪತಿಗಳ ಭಾಷಣಗಳು, ವಿಶ್ವಾಮಿತ್ರನ ಹೋರಾಟ, ಶುಕ್ರಾಚಾರ್ಯರ ಪ್ರತಿತಂತ್ರಗಳು, ಚಾರ್ವಾಕನ ವಿಲೋಮ ನಡೆಗಳು, ಬಸವಣ್ಣನ ಬಂಡಾಯ, ಬುದ್ಧನ ತಣ್ಣನೆಯ ಮಂದಹಾಸ, ಗೊಮ್ಮಟನ ವೈರಾಗ್ಯ ಉರುಳಾಡುತ್ತಿವೆ ರೀಲುಗಳಾಗಿ. ಗುಂಡಿ ಒತ್ತಿದರೆ ಸಾಕು, ಉದುರುವ ರಾಶಿ ರಾಶಿ ಅಕ್ಷರಗಳ ಬಾಚಿ ಬಾಚಿ ತಬ್ಬಿಕೊಳ್ಳಬಹುದು, ಜೋಡಿಸಿ ಓದಿಕೊಳ್ಳಬಹುದು, ಹೊಂದಿಸಿ ಬರೆದರೆ ಪರೀಕ್ಷೆಯೂ ಪಾಸು. ಈಗಾಗಲೇ ಓದಿದ್ದ ಕತೆಗಳ ಪಾತ್ರಗಳು ಹೆಸರು ಊರು ಬದಲಾಯಿಸಿಕೊಂಡು ಹಾಜರು. ಈಗೀಗ ಕಣ್ಣು ಬಿಡುತ್ತಿರುವ ಗೊದ್ಮಟ್ಟೆಗಳಿಗೆ ಅವೇ ಪಾಠಗಳು. ಮೇಷ್ಟ್ರುಗಳು ಮರಿಹೊತ್ತ ಕಾಂಗರುವಿನಂತೆ ಆಡುವಂತಿಲ್ಲ, ಗದರಿ ಜೋರು ಮಾಡುವಂತಿಲ್ಲ. ಸಂಬಳ ಸಾಲದು ಎಂದು ಒಳಗೊಳಗೆ ನರಳಿಕೊಂಡು ಹೇಳುವ ಅವರ ಮಾತುಗಳು ಚಿಟ್ಟೆಗಳಿಗೆ ರುಚಿಸುವುದಿಲ್ಲ. ಪಾತ್ರ ಬದಲಿಸಬೇಕು, ವೇಷ ಹೊಸದು ಧರಿಸಬೇಕು ಎನ್ನುವ ತುಡಿತದ ಈ ಕಾಲದಲ್ಲಿ ಹೆದರುತ್ತವೆ ಅಂತಃಕರಣದ ಮಾತುಗಳು ಹೊರಗೆ ಬರಲು. ವೈದ್ಯರೇ ಅಲ್ಲದ ವೈದ್ಯರು, ಮಾಸ್ತರೇ ಅಲ್ಲದ ಮಾಸ್ತರು, ಚಿಂತನೆಯೇ ಇಲ್ಲದ ಚಿಂತಕರು ವಿಜೃಂಭಿಸಲು ತೊಡಗಿರುವಾಗ ಹೇಳಿ ಗುರುಗಳೇ, ನೀವು ಇನ್ನು ಮುಂದೆ ಹೇಗೆ ಕಲಿಯಬೇಕು, ಹೇಗೆ ಕಲಿಸಬೇಕು ಹೊಸ ಚಿಟ್ಟೆಗಳಿಗೆ? ಧನ್ಯವಾದಗಳು.